ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಗಳತಗಾದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ. ಶಾಸಕಿ ಶಶಿಕಲಾ ಜೊಲ್ಲೆ ಇವರಿಂದ ಗಳತಗಾ ಗ್ರಾಮದ ಅಭಿವೃದ್ಧಿ. ಶ್ರೀಕಾಂತ್ ಬನ್ನೆ. ಗಳತಗಾ ಗ್ರಾಮದ ಪ್ರತಿ ಬೀದಿಯಲ್ಲಿ ಚರಂಡಿ, ಸಿಸಿ ರಸ್ತೆ, ಪೇವರ್ ಬ್ಲಾಕ್, ಕುಡಿಯುವ ನೀರಿನ ವ್ಯವಸ್ಥೆ, ಸಮುದಾಯ ಭವನಗಳ ನಿರ್ಮಾಣ ಹೀಗೆ ಎಲ್ಲ ಕಾಮಗಾರಿಗಳು ಶಾಸಕಿ ಸೌ ಶಶಿಕಲಾ ಜೊಲ್ಲೆ ಇವರ ವಿಶೇಷ ಪ್ರಯತ್ನದಿಂದ ನಡೆಯುತ್ತಿದ್ದು, ಇದೀಗ ಶಾಹುನಗರದಲ್ಲಿ ಸಿಸಿ ರಸ್ತೆ, ಚರಂಡಿ ನಿರ್ಮಾಣಕ್ಕೆ ಶಶಿಕಲಾ ಜೊಲ್ಲೆ ಅವರ ವಿಶೇಷ ಪ್ರಯತ್ನದಿಂದ ಅನುದಾನ ಮಂಜೂರಾಗಿದ್ದು, ಕಾಮಗಾರಿಗೆ ಇಂದು ಚಾಲನೆ ನೀಡಲಾಗಿದೆ ಎಂದು ಹಾಲ್ಸಿದ್ದನಾಥ್ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ಶ್ರೀಕಾಂತ್ ಬನ್ನೆ ತಿಳಿಸಿದ್ದಾರೆ. ಅವರು ನಿಪ್ಪಾಣಿ ತಾಲೂಕಿನ ಗಳತಗಾ ಗ್ರಾಮದಲ್ಲಿ ಎಸ್ಸಿಪಿಟಿಎಸ್ಪಿ ಯೋಜನೆಯಡಿಯಲ್ಲಿ 50 ಲಕ್ಷ ರೂಪಾಯಿ ಅನುದಾನದ ಶಾಹುನಗರದ 500 ಮೀಟರ್ ರಸ್ತೆಗೆ ಸಿಸಿ ಕಾಮಗಾರಿ ಮತ್ತು 250 ಮೀಟರ್ ಚರಂಡಿ ಕಾಮಗಾರಿ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಈ ರಸ್ತೆ ಕಾಮಗಾರಿಯನ್ನು ಗುತ್ತಿಗೆದಾರ ಶಬ್ಬೀರ್ ಗೌಂಡಿ ಬೆಳ್ಕೋಡ್ ಇವರಿಗೆ ನೀಡಲಾಗಿದ್ದು, ಕಾಮಗಾರಿ ತ್ವರಿತವಾಗಿ ಹಾಗೂ ಗುಣಮಟ್ಟದಿಂದ ನಡೆಯಲಿದೆ ಎಂದು ತಿಳಿಸಿದರು.
ಪ್ರಥಮವಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ನಮ್ಮ ಗಳತಗಾ ಗ್ರಾಮದ ದಲಿತ ಸಮುದಾಯದ ಕಾಲನಿಯಲ್ಲಿ ಒಂದು SCPTC ನಮ್ಮ ಶಾಸಕರ ಒಂದು ಅನುದಾನದಲ್ಲಿ 50 ಲಕ್ಷ ಅನುದಾನ ಈ ಗಟಾರಿ ಮತ್ತು ರಸ್ತೆ ನಿರ್ಮಾಣ ಮಾಡಿದ್ದಕ್ಕಾಗಿ ಪ್ರಪ್ರಥಮವಾಗಿ ಎಲ್ಲ ಸಮಸ್ತ ದಲಿತ ಸಮುದಾಯದ ಪರವಾಗಿ, ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರ ಪರವಾಗಿ ಹಾಗೂ ಸಮಸ್ತ ಎಲ್ಲ ಗಳತಗಾ ಗ್ರಾಮದ ಹಿರಿಯರ ಪರವಾಗಿ ನಾವು ಅಣ್ಣಾವೈನಿಯವರಿಗೆ ಈ ಅನುದಾನ ಮಂಜೂರು ಮಾಡಿದ್ದಕ್ಕಾಗಿ ಪ್ರಪ್ರಥಮವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಅಣ್ಣಾವೈನಿಯವರು ಹಲವಾರು ಅವರ ಶಾಸಕರ ಅನುದಾನದಲ್ಲಿ ಮತ್ತು ಒಂದು ಸಂಸದರ ಅನುದಾನದಲ್ಲಿ ನಮ್ಮ ದಲಿತ ಸಮುದಾಯದ ಕಾಲನಿಗಳನ್ನು ಒಳ್ಳೆ ರೀತಿಯಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ ಮತ್ತು ಸಮುದಾಯ ಭವನಗಳನ್ನು ನಿರ್ಮಾಣ ಮಾಡಿದ್ದಾರೆ, ಅನೇಕ CC ರಸ್ತೆಗಳನ್ನು ನಿರ್ಮಾಣ ಮಾಡಿದ್ದಾರೆ, ಕುಡಿ ನೀರಿನ ವ್ಯವಸ್ಥೆ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಫೇವರ್ ಬ್ಲಾಕನ್ನು ಸಹಿತ ಪ್ರತಿಯೊಂದು ಗಲ್ಲಿಗಲ್ಲಿಯಲ್ಲಿ ಒಂದು ಸ್ವಚ್ಛತೆಗೋಸ್ಕರ ಎಲ್ಲ ನಿರ್ಮಾಣ ಮಾಡಿದ್ದಾರೆ. ನಿಜವಾಗಲೂ ಅಣ್ಣಾವೈನಿಯವರು ನಮ್ಮ ಗಳತಗಾ ಗ್ರಾಮಕ್ಕೆ ಬಹುಶಃ ನಿಪ್ಪಾಣಿ ಒಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ ನಮ್ಮ ಗಳತಗಾ ನಮ್ಮ ದಲಿತ ಸಮುದಾಯದಲ್ಲಿ ಹೆಚ್ಚಿನ ಅನುದಾನ ಕೊಟ್ಟು ಒಂದು ಒಳ್ಳೆಯ ರೀತಿಯಲ್ಲಿ, ಒಂದು ವ್ಯವಸ್ಥಿತ ರೀತಿಯಲ್ಲಿ ಎಲ್ಲವನ್ನ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಒಂದು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕಾಗಿ ಈ ಬರ್ತಕ್ಕಂಥ ಪ್ರತಿಯೊಂದು ಯೋಜನೆಗಳನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಗಲ್ಲಿಯಲ್ಲಿ ರಸ್ತೆ ನಿಲ್ಲಬಾರ್ದು, ಚರಂಡಿಗಳು ನಿಲ್ಲಬಾರ್ದು ಮತ್ತು ಒಳ್ಳೆ ರೀತಿಯಲ್ಲಿ ಈಗಾಗಲೇ ಕುಡಿ ನೀರಿಗೋಸ್ಕರ ಜಲ್ ಜೀವನ್ ಮಿಷನ್ದಲ್ಲಿ ಅಣ್ಣವರು 7.5 ಕೋಟಿ ಈಗ ನಮ್ಮ ಗಳತಗಾ ಗ್ರಾಮಕ್ಕೆ ಮಂಜೂರು ಮಾಡಿದ್ದಾರೆ. ಅದು ಕೆಲವೊಂದೆರಡು ದಿನಗಳಲ್ಲಿ ಅದು ನಿರ್ಮಾಣ ಆಗ್ತಾ ಇದೆ. ಇವತ್ತಿನ ಈ ಒಂದು ಸಂದರ್ಭದಲ್ಲಿ ಶಾಹುನಗರದಿಂದ ನಮ್ಮ ಅಂಬೇಡ್ಕರ್ ಭವನವರೆಗೆ ಒಂದು 250 ಮೀಟರ್ ಒಂದು ಗಟರ್ ನಿರ್ಮಾಣ ಆಗ್ತಾ ಇದೆ. ಮತ್ತು ಅದೇ ರೀತಿಯಾಗಿ ಮತ್ತು ಸಿಸಿ ರಸ್ತೆ 500 ಮೀಟರ್ ಈ ಒಂದು ಸಿಸಿ ರಸ್ತೆ ನಿರ್ಮಾಣ ಆಗ್ತಾ ಇದೆ. ಅದಕ್ಕಾಗಿ ಇವತ್ತಿನ ಈ ಒಂದು ಅನುದಾನ ಮಂಜೂರು ಮಾಡಿದಂಥ ನಮ್ಮ ನಿಪ್ಪಾಣಿ ಶಾಸಕರು ಮಾಜಿ ಸಚಿವರಂತ ಸೌ ಶಶಿಕಲಾ ಜೊಲ್ಲೆ ವೈನಿಯವರಿಗೆ ಮತ್ತು ಶ್ರೀಮಾನ್ಯ ಸಂಸದರಂತ ಅನಸವನ್ನ ಜೊಲ್ಲೆ ಅವರು ಈ 50 ಲಕ್ಷ ಅನುದಾನ ಮಂಜೂರು ಮಾಡಿದ್ದಕ್ಕೆ ಮತ್ತೊಮ್ಮೆ ನಾನು ಎಲ್ಲರ ಪರವಾಗಿ ನಾನು ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಲ್ಗೊಂಡ ಪಾಟೀಲ್, ಸದಸ್ಯರಾದ ಮಿಥುನ್ ಪಾಟೀಲ್, ಹಾಲ್ ಶುಗರ್ ಮಾಜಿ ನಿರ್ದೇಶಕ ಮಾಳು ಪಿಸುತ್ರಿ ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಲ್ಗೊಂಡ ಪಾಟೀಲ್ ಜೆಸಿಬಿ ಯಂತ್ರಕ್ಕೆ ಪೂಜೆ ಸಲ್ಲಿಸಿ ಕಾಮಗಾರಿಗೆ ಚಾಲನೆ ನೀಡಿದರು. ಇದೇ ವೇಳೆ ಗಣ್ಯರನ್ನು ಸತ್ಕರಿಸಲಾಯಿತು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಭರತ್ ನಸ್ಲಾಪುರಿ, ಲಕ್ಷ್ಮಣ್ ಶಿಪ್ಪೂರಿ, ಮಿಥುನ್ ಪಾಟೀಲ್, ರಾಜು ಉಪಾಧ್ಯೆ, ವಿಜಯ್ ತೇಲ್ವೇಕರ್, ರಾಹುಲ್ ವಾಕ್ಪಾಟೆ, ಶಿವಾನಂದ್ ಗಿಂಡೆ, ಈರ್ಗೊಂಡ ಪಾಟೀಲ್, ಶಹಜಾನ್ ಮುಲ್ಲಾ, ಶಶಿಕಾಂತ್ ಮಾನೆ, ಪದ್ಮನಾಭ ಮಡ್ಡೆ, ಅಮಿತ್ ಶಾಸ್ತ್ರಿ, ಸೂರಜ್ ಪರಾಂಜಪೆ, ಅಜಿತ್ ತಹಸೀಲ್ದಾರ್, ರಾಮಚಂದ್ರ ಕಾಂಬ್ಳೆ, ಬಾಬಾ ಸಾಹೇಬ್ ಜಾಧವ್, ಬಾಳಾಸಾಹೇಬ್ ಸದಲ್ಗೆ, ಶಿವಾನಂದ್ ಕೋತ್, ಶಶಿಕಾಂತ್ ಪಾಟೀಲ್, ತಾತ್ಯಾಸಾಹೇಬ್ ಸದಲ್ಗಿ, ಶಿವಶಾಂತ್ ಪಾಟೀಲ್, ಸುರೇಶ್ ಶಿಂದೆ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಹಾಗೂ ಬೌದ್ಧ ಸಮಾಜದ ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ओ जाधव साहेब, पुढे बघा.
ಮೌನೇಶ್, ಈ ಕಡೆ ಬಾನಿ. ಏ ಮೌನೇಶ್, ಹಿಂಗೆ ಇಲ್ಲ.
Punch ನ್ಯೂಸ್ಗಾಗಿ ಗಳತಗಾದಿಂದ ಕೃಷ್ಣ ಅರ್ಗೆ.